ಗೆಳೆಯರೇ, ನಿಮಗೆ ನಿಮ್ಮ ಹೃದಯ ಯಾವಾಗಲೂ ಫಿಟ್ ಆಗಿ ಇಡಬೇಕಾದರೆ ಮತ್ತು heart attack ರೋಗಗಳಿಂದ ಕಾಪಾಡಿಕೊಳ್ಳಬೇಕಾದರೆ ಈ ಐದು ಟಿಪ್ಸ್ಗಳನ್ನು ಖಂಡಿತ ಫಾಲೋ ಮಾಡಿಕೊಳ್ಳಿ. ಯಾವಾಗಲೂ ಹಣ್ಣುಗಳು ಮತ್ತು ಹಸಿ ತರಕಾರಿಗಳು ನಿಮ್ಮ ಆಹಾರದಲ್ಲಿ ಸೇವಿಸಿ ಮತ್ತು ಎಣ್ಣೆಯಿಂದ ಮಾಡಿದಂತಹ ಪದಾರ್ಥಗಳಿಂದ ದೂರವಿರಿ. ಮತ್ತು ನಿಮಗೇನಾದರೂ ಹೆಚ್ಚು ಉಪ್ಪು ತಿನ್ನುವ ಹ್ಯಾಬಿಟ್ ಇದ್ದರೆ ಇಂದಿನಿಂದಲೇ ಬಿಟ್ಟುಬಿಡಿ. ಯಾಕೆಂದರೆ ಹೆಚ್ಚು ಉಪ್ಪು ತಿನ್ನುವುದರಿಂದ ನಿಮ್ಮ ಬ್ಲಡ್ ಪ್ರೆಷರ್ ಹೆಚ್ಚುತ್ತದೆ, ಅದರಿಂದ heart attack ಆಗುವಂಥ ಸ್ಥಿತಿ ಇರುತ್ತದೆ. ಟೆನ್ಷನ್, ಚಿಂತೆ ಇದರಿಂದ ದೂರವಿರಿ ಮತ್ತು ಧೂಮಪಾನ, ಆಲ್ಕೋಹಾಲ್ನಿಂದ ನೀವು ಎಷ್ಟು ದೂರವಿರ್ತೀರೋ ಅಷ್ಟು ಒಳ್ಳೆಯದಾಗಿರುತ್ತದೆ. ಜೊತೆಗೆ ಪ್ರತಿದಿನ ಮೂವತ್ತು ನಿಮಿಷವಾದರೂ ಫಿಸಿಕಲ್ ಆ್ಯಕ್ಟಿವಿಟೀಸ್, ಯೋಗ, ಎಕ್ಸಸೈಸ್ ಮಾಡುವುದನ್ನು ಮರೆಯಬೇಡಿ. ಇದರಿಂದ ಶರೀರದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತದೆ. ನಿಮ್ಮ ಹೃದಯ ಯಾವಾಗಲೂ ಗಟ್ಟಿಯಾಗಿ ಮತ್ತು ಆರೋಗ್ಯದಿಂದ ಇರುತ್ತದೆ. ಹಾಗಿದ್ದರೆ ನೀವು ಕೂಡ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡುತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಲೈಕ್ ಮಾಡುವುದರ ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಎಷ್ಟಾಗುತ್ತೋ ಅಷ್ಟು ಶೇರು ಮಾಡಿ. ಏಕೆಂದರೆ ಎಲ್ಲರೂ ಆರೋಗ್ಯದಿಂದ ಇರುವುದು ತುಂಬ ಮುಖ್ಯವಾಗಿದೆ.